Agni, forever on fire.
ದರ್ಶನ್ಗೆ high court bail operation doubt. ಹಿಂದೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರ ದರ್ಶನ್? ನೋಡಿ, ಬೇಲ್ ಸಿಕ್ಕಿರ್ಲಿಲ್ಲ. ರೆಗ್ಯುಲರ್ ಬೇಲ್ಗೂ ಅಪ್ಲೈ ಮಾಡ್ಕೊಂಡಿದ್ರು ಮತ್ತೆ ಆಪರೇಷನ್ ಮಾಡ್ಬೇಕಾಗತ್ತೆ, ಅದಕ್ಕೆ ಬೇಲ್ ಅನ್ನ ಎಕ್ಸ್ಟೆಂಡ್ ಮಾಡಿ ಅಂತನೂ ಕೂಡ ಕೇಳ್ಕೊಂಡಿದ್ರು. ಯಾವಾಗ ರೆಗ್ಯುಲರ್ ಬೇಲೇ ಸಿಕ್ತೋ ಈಗ ಆಪರೇಷನ್ ಆಗತ್ತಾ ಅಥವಾ ಆಗಲ್ವಾ ಅನ್ನೋ ಪ್ರಶ್ನೆಗಳ ನಡುವೆ ಇವತ್ತು ಅಥವಾ ನಾಳೆ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ಸಾಧ್ಯತೆ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೈಕೋರ್ಟ್ನಲ್ಲಿ ಬೇಲ್ ಪಡೆದು ರಿಲೀಫ್ ಆಗಿದ್ದಾರೆ ನಟ. ಇನ್ನು ದರ್ಶನ್ ಸರ್ಜರಿ ಮಾಡಿಕೊಳ್ಳುವುದು ಅನುಮಾನ ಅನ್ನೋದು ಗೊತ್ತಾಗ್ತಾ ಇದೆ. ಈ ಹಿನ್ನೆಲೆ ಇಂದು ಅಥವಾ ನಾಳೆ ಒಳಗೆ ಕೊಲೆ ಆರೋಪಿ ದರ್ಶನ್ ಡಿಸ್ಚಾರ್ಜ್ ಆಗುವ ಸಾಧ್ಯತೆ ಇದೆ. ದರ್ಶನ್ ಸರ್ಜರಿಗೆ ಒಪ್ಪದ ಹಿನ್ನೆಲೆ ಡಿಸ್ಚಾರ್ಜ್ಗೆ ನಿರ್ಧರಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆಸ್ಪತ್ರೆಯ ಉನ್ನತ ಮೂಲಗಳ ಮಾಹಿತಿ ಇವತ್ತು ಅಥವಾ ನಾಳೆ ಡಿಸ್ಚಾರ್ಜ್ ಆಗಬಹುದು ಅನ್ನುವಂತ ಹೇಳಿಕೆ. ಈ ನಡುವೆ ಸ್ವಾಮೀಜಿ ಜೊತೆಗೆ ಊಟ ಸವಿದ ದರ್ಶನ್. ದರ್ಶನ್ ಅವರನ್ನ ಪ್ರಭಾವಿ ಶಾಖಾ ಮಠದ ಸ್ವಾಮೀಜಿ ಒಬ್ರು ಭೇಟಿಯಾಗಿದ್ದಾರೆ. ಆ ಸ್ವಾಮೀಜಿ ಜೊತೆಗೆ ನಟ ದರ್ಶನ್ ಊಟ ಮಾಡಿದ್ದಾರಂತೆ. ಈ ಮೂಲಕ ದರ್ಶನ್ ಆರೋಗ್ಯ ವಿಚಾರಿಸಿದ್ದಾರೆ ಸ್ವಾಮೀಜಿ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ನೋಡಿ, ದರ್ಶನ್ಗೆ ಹೆಲ್ತ್ ಎಮರ್ಜೆನ್ಸಿ ಇದೆ, ಇಮಿಡಿಯೇಟ್ ಆಗಿ ಆಪರೇಷನ್ ಮಾಡಿಸ್ಲೇಬೇಕು, ಇಲ್ಲ ಅಂತಂದ್ರೆ ಸಮಸ್ಯೆ ಆಗತ್ತೆ, ತುಂಬಾ ನೋವಿನಿಂದ ಬಳಲ್ತಾ ಇದ್ದಾರೆ, ಆಪರೇಷನ್ನೇ ಆಗಬೇಕು ಅಂತ ಹೇಳಿ ಬೇಲನ್ನ ಪಡ್ಕೊಂಡಿದ್ದು. ಸೊ ಅದಾದ ಮೇಲೆ ಆಪರೇಷನ್ ಆಗಿಲ್ಲ, ಇಲ್ಲ ಫಿಸಿಯೋಥೆರಪಿ ಕೊಡ್ತಾ ಇದ್ದಾರೆ, ಇಲ್ಲ ಆಪರೇಷನ್ ಬೇಡ ಅಂತಿದ್ದಾರೆ, ಬಿ ಪಿ ಕಂಟ್ರೋಲಿಗೆ ಸಿಗ್ತಾ ಇಲ್ಲ, ಬಿ ಪಿ ವೇರಿಯೇಷನ್ ಆಗ್ತಾ ಇದೆ, ಇನ್ನೂ ನೋವು ಕಮ್ಮಿ ಆಗಿಲ್ಲ, ಇನ್ನೂ ಸ್ಪಂದಿಸ್ತಾ ಇಲ್ಲ, ಇದೆಲ್ಲವನ್ನ ಹೇಳಲಾಗ್ತಾ ಇತ್ತು. ಆದರೆ ಬೇಲ್ ಸಿಕ್ಕಿಬಿಡ್ತು, ಹೈಕೋರ್ಟ್ ರೆಗ್ಯುಲರ್ ಬೇಲನ್ನು ಕೊಟ್ಟಿದೆ. ಸೊ ಆ ಕಾರಣಕ್ಕಾಗಿ ಈಗ ಆಪರೇಷನ್ ಅಗತ್ಯ ಇಲ್ಲ ಅಂತ ಕಾಣಿಸ್ತಾ ಇದೆ. ಕಾರಣ ಫಿಸಿಯೋಥೆರಪಿ ಆದರೆ ಆರಾಮಾಗಿ ತಗೋಬಹುದು ಅಂತ. ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕೆ ಮೊದಲಿಗೆನೆ ದರ್ಶನಿಗೆ ಇಷ್ಟ ಇರಲಿಲ್ಲ. Because cinema ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಮುಂದೆ ಅನೇಕ ಪ್ರಾಜೆಕ್ಟ್ಗಳಿದೆ, ಆ ಪ್ರಾಜೆಕ್ಟ್ಗಳಲ್ಲಿ ಫೈಟಿಂಗ್ ಸೀನ್ಸ್ ಇರುತ್ತೆ, ಡ್ಯಾನ್ಸ್ ಮಾಡಬೇಕಾಗತ್ತೆ. ಒಂದು ವೇಳೆ ಆಪ್ರೇಷನ್ ಅಂತ ಬಂದರೆ ಅದು ಸಮಸ್ಯೆ ಆಗ್ಬೋದು. ಒಂದೊಂದು ಪಾತ್ರಕ್ಕೆ ಬಾಡಿ ಗೇಯ್ನ್ ಮಾಡ್ಕೊಳ್ಬೇಕಾಗತ್ತೆ, ಕೆಲವೊಂದು ಪಾತ್ರಗಳಿಗೆ ಬಾಡಿಯನ್ನು ಸ್ವಲ್ಪ ಇಳಿಸ್ಕೊಳ್ಬೇಕಾಗತ್ತೆ. ಹೀಗಿರ್ಬೇಕಾದ್ರೆ ಆಪ್ರೇಷನ್ ಅಂದರೆ ಕಷ್ಟ ಆಗತ್ತೆ ಅನ್ನೋದೆಲ್ಲ ಲೆಕ್ಕಾಚಾರ ಇತ್ತು. ಹಾಗಾಗಿ ಈಗ ಹೆಂಗೂ ಬೇಲ್ ಸಿಕ್ಕಿದೆಯಲ್ಲ, ಆರಾಮಾಗಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬಹುದು ಅನ್ನುವಂಥ ನಿರ್ಧಾರಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಇದೆಲ್ಲದರ ನಡುವೆ ಒಬ್ಬ ಸ್ವಾಮೀಜಿಯನ್ನು ಭೇಟಿಯಾಗಿದ್ದಾರಂತೆ. ಪ್ರತಿಷ್ಠಿತ ಮಠದ ಸ್ವಾಮೀಜಿಯನ್ನ ಭೇಟಿಯಾಗಿ ಊಟ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್. ಸಂತೋಷ್, ಸರ್ಜರಿ ಆಗ್ಲಿಲ್ಲ ಅಂದ್ರೆ ತೀರಾ ಕಷ್ಟ ಅಂತ ವಕೀಲರು ವಾದವನ್ನ ಮಂಡಿಸಿದ್ರು. ಡಾಕ್ಟರ್ ರಿಪೋರ್ಟ್ ಕೂಡ ಅದೇ ತರ ಕೊಟ್ಟಿದ್ರು. ಬಟ್ ಸರ್ಜರಿ ಮಾಡಿಸ್ಕೊಳ್ಳೋದಕ್ಕೆ ಡೇ ಒನ್ ಇಂದ ದರ್ಶನಿಗೆ ಇಷ್ಟ ಇರ್ಲಿಲ್ಲ ಅನ್ನೋದನ್ನ ಕೂಡ ಹೇಳಲಾಗ್ತಾ ಇತ್ತು. ಈಗ ರೆಗ್ಯುಲರ್ ಬೇಲೆ ಸಿಕ್ಕಿರೋದ್ರಿಂದ ಫಿಸಿಯೋಥೆರಪಿ ಮೊರೆ ಹೋಗುವ ಸಾಧ್ಯತೆಗೆ ದಟ್ಟವಾಗಿದೆ ಅಂತ ಕಾಣಿಸುತ್ತೆ. ಏನ್ ಹೇಳ್ತಾರೆ ಡಾಕ್ಟರ್ ಆಗಿರ್ಬೋದು ಅಥವಾ ದರ್ಶನ್ನ ಸಂಬಂಧಿಕರು ಅಥವಾ ಸ್ನೇಹಿತರು?
ಆ, ನೀತಿ ಏನು ಆಸ್ಪತ್ರೆಗಳ ಉನ್ನತ ಮೂಲಗಳ ಪ್ರಕಾರ ದರ್ಶನ್ ಬಹುತೇಕವಾಗಿ ಇಂದು ಇಲ್ಲ ಅಂದ್ರೆ ನಾಳೆ ಡಿಸ್ಚಾರ್ಜ್ ಆಗುವ ಎಲ್ಲ ಸಾಧ್ಯತೆಗಳು ಇರುವಂತದ್ದು. ಯಾಕಂತ ಹೇಳಿದ್ರೆ ಇಷ್ಟು ದಿನ ಕಾಲ ಫಿಸಿಯೋಥೆರಪಿಯನ್ನ ಅವರಿಗೆ ಮಾಡಲಾಗಿತ್ತು. ಇದಾದ ನಂತರ ಅವ್ರಿಗೆ ಸರ್ಜರಿಯನ್ನ ಮಾಡಬೇಕು ಅಂತ ಏನೆಲ್ಲ ಆಗ್ತಿತ್ತು. ಆದ್ರೆ ಸರ್ಜರಿಗೆ ಬೇಡ ಅಂತೇಳಿ ಅವರ ಕುಟುಂಬಸ್ಥರು ಅಷ್ಟೇ ದರ್ಶನ್ ಅವರು ಕೂಡ ಒಪ್ಪಿರಲಿಲ್ಲ. ಯಾಕಂದ್ರೆ ಆ ಸರ್ಜರಿಯನ್ನ ಮಾಡಿದ್ರೆ ಅದು ಸಮಸ್ಯೆ ಆಗುವಂತ ಸಾಧ್ಯತೆಗಳಿರುತ್ತೆ. ಈ ಕಾರಣಕ್ಕಾಗಿ ಸರ್ಜರಿ ಬೇಡ, ಫಿಸಿಯೋಥೆರಪಿಯಲ್ಲಿ ಅದನ್ನ ಕಡಿಮೆ ಮಾಡೋಕೆ, ಗುಣಮುಖರನ್ನಾಗಿ ಮಾಡ್ಲಿಕ್ಕೆ ಬೇಕಾಗಿರುವ ಎಲ್ಲಾ ಆ ಮೆಡಿಕೇಶನ್ ಅನ್ನ ಮಾಡುವಂತೆ ಅವರು ಮನವಿಯನ್ನ ಮಾಡಿಕೊಂಡಿದ್ರು. ಒಂದಿಷ್ಟು ಅದಕ್ಕೆ ಹೆಚ್ಚಿನ ಸಮಯಾವಕಾಶ ಬೇಕಾಗುತ್ತೆ ಅಂತ ಹೇಳಿದ್ರೆ ಸುಮಾರು ಒಂದೂವರೆ ತಿಂಗಳಿನಿಂದನೂ ಕೂಡ ಅವರು ಬಿ ಜಿ ಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಇದೀಗ ರೆಗ್ಯುಲರ್ ಬೇಲ್ ಸಿಕ್ಕಿರುವಂತದ್ದು. ಫಿಸಿಯೋಥೆರಪಿನೇ ಮುಂದುವರ್ಸದ್ದೇ ಆಗೋದಾದ್ರೆ ಈ ಆಸ್ಪತ್ರೆಯಲ್ಲೇ ಇದ್ಕೊಂಡು ಅವರು ಫಿಸಿಯೋಥೆರಪಿಯನ್ನ ಮಾಡಿಸ್ಕೊಳ್ಬೇಕು ಅಂತ ಏನಿದ್ರೆ ಅದಕ್ಕೆ ಪ್ರೈವೇಟ್ ನಮ್ಗೆ ಬೇಕಾದಂತಹ ಒಂದು ವೈದ್ಯರನ್ನ ಸಂಪರ್ಕವನ್ನು ಮಾಡಿಟ್ಕೊಂಡು ಮನೆಯಲ್ಲೇ ಫಿಸಿಯೋಥೆರಪಿಯನ್ನು ಕೂಡ ಅವರು ಮಾಡಿಸ್ಕೊಳ್ಬಹುದು. ಅದಕ್ಕೂ ಕೂಡ ಅವಕಾಶ ಇರುತ್ತೆ. ಈ ಕಾರಣಕ್ಕಾಗಿ ಅವರು ಡಾಕ್ಟರ್ಗಳ ಜೊತೆ ಚರ್ಚೆ ಮಾಡಿರುವ ಸಾಧ್ಯತೆ ಇರುತ್ತೆ. ಹೀಗಾಗಿ ವೈದ್ಯರು ಕೂಡ ಅದೇ ಸಲಹೆಯನ್ನ ನೀಡಿರ್ತಾರೆ, ಮನೆಯಲ್ಲೇ ಫಿಸಿಯೋಥೆರಪಿಯನ್ನ ಕಂಟಿನ್ಯೂ ಮಾಡಿಸಿ ಅಂತ ಹೇಳಿ ಅವ್ರಿಗೆ ಸಲಹೆಯನ್ನ ಕೊಟ್ಟಿರ್ಬೋದು. ಈ ಕಾರಣಕ್ಕಾಗಿ ಇವತ್ತು ಇಲ್ಲಾಂದ್ರೆ ನಾಳೆ ದರ್ಶನ್ ಡಿಸ್ಚಾರ್ಜ್ ಆಗ್ತಾರೆ. ಬಹುತೇಕ ಹಿಂದೆ ಆಗುವ ಸಾಧ್ಯತೆಗಳಿದೆ ಅನ್ನೋ ಮಾಹಿತಿ ಇರುವಂತದ್ದು. ಇನ್ನು ಈ ಮಧ್ಯೆ ಪ್ರತಿಷ್ಠಿತ ಮಠದ ಸ್ವಾಮೀಜಿಯೊಬ್ಬರವರು ಆ ನಿನ್ನೆ ದರ್ಶನ್ ಅವ್ರನ್ನ ಭೇಟಿಯನ್ನ ಮಾಡಿದ್ದಾರೆ. ಭೇಟಿಯನ್ನ ಮಾಡಿ ಅವರ ಆರೋಗ್ಯದ ಬಗ್ಗೆ ಕುಶಲೋಪರಿ ಒಂದು ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು. ಸೊ ಅದ್ರ ಜೊತೆಗೆ ಇಬ್ಬರು ಕೂಡ ಒಟ್ಟಿಗೆ ಊಟವನ್ನು ಮಾಡಿದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗ್ತಿರುವಂತದ್ದು. ಒಟ್ಟಾರೆಯಾಗಿ ದರ್ಶನ್ ಜಾಮೀನನ್ನ ಪಡೆದುಕೊಂಡ ನಂತರ ಇದೀಗ ಮೊದಲ ಬಾರಿಗೆ ಅಂದ್ರೆ ಇಂಟ್ರೀಮ್ ಬೇಲನ್ನು ತೆಗೆದುಕೊಂಡಾಗ ಮನೆ ಹೋಗಿ ಅಲ್ಲಿಂದ ವಾಪಸ್ ಅವರು ಆಸ್ಪತ್ರೆಗೆ ಸೇರ್ಕೊಂಡಿದ್ರು. ಇದೀಗ ರೆಗ್ಯುಲರ್ ಬೇಲ್ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಮನೆಗೆ ಹೋಗಿ ಅಲ್ಲೇ ಅವರು ಫಿಸಿಯೋಥೆರಪಿಯನ್ನು ಮಾಡಿಸ್ಕೊಳ್ಳುವ ಸಾಧ್ಯತೆ ಇರೋ ಹಿನ್ನೆಲೆಯಲ್ಲಿ ಅವರು ಇಂದು ಇಲ್ಲಾಂದ್ರೆ ನಾಳೆ ಒಳಗೆ ಡಿಸ್ಚಾರ್ಜ್ ಆಗುವ ಎಲ್ಲಾ ಸಾಧ್ಯತೆ ಇರುವಂತದ್ದು. ನೀತಿ
ಸಂತೋಷ್, ಇನ್ನೊಂದು ಕಡೆಯಲ್ಲಿ ಸುಪ್ರೀಂ ಕೋರ್ಟ್ ಮೊರೆ ಹೋಗುವ ಸಾಧ್ಯತೆ ಇದೆ ಈ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಿಂದ ಅಂತ ಮಾಹಿತಿ ಇತ್ತು. ಗೃಹ ಇಲಾಖೆಯ ಅನುಮತಿಯನ್ನು ಪಡ್ಕೊಳ್ತಾ ಇದ್ದಾರೆ ಅಂತ. ಆ ಪ್ರೊಸೀಜರ್ ಎಲ್ಲಿವರೆಗೂ ಬಂದಿದೆ?
ಆ ನಿತಿ ಈಗಾಗಲೇ ನಗರ ಪೊಲೀಸ್ ಆಯುಕ್ತರಾಗಿರುವಂತಹ ದಯಾನಂದ್ ಅವರು ಈಗಾಗಲೇ ಸ್ಪಷ್ಟನೆಯನ್ನು ಮಾಡಿರುವಂತದ್ದು. ಇನ್ನು ಸುಪ್ರೀಂ ಕೋರ್ಟ್ ನ ಮೊರೆ ಹೋಗ್ಲಿಕ್ಕೆ ಬೇಕಾಗಿರುವಂತ ಎಲ್ಲಾ ತಯಾರಿಯನ್ನ ಮಾಡಲಾಗ್ತದೆ. ಈಗಾಗಲೇ ತನಿಖಾಧಿಕಾರಿಗಳ ತಂಡ ಏನಿದೆ ಅದರ ಮುಖಾಂತರ ಚರ್ಚೆಯನ್ನು ನಡೆಸಲಾಗಿದೆ. ನಡೆಸಿ ಗೃಹ ಇಲಾಖೆಗೆ ಒಂದು ಪತ್ರವನ್ನು ಕೂಡ ಬರಲಾಗುತ್ತೆ. ಏನೋ ಈಗ ಹಿಂದೆ ಇಂಟ್ರೀಮ್ ಬೇಲ್ ಸಿಕ್ಕಂತ ಸಂದರ್ಭದಲ್ಲೂ ಕೂಡ ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಕೆಯನ್ನ ಮಾಡಲಾಗಿತ್ತು. ಆದ್ರೆ ಈಗ ರೆಗ್ಯುಲರ್ ಬೇಲ್ ಸಿಕ್ಕಿರುವ ಹಿನ್ನೆಲೆಯಲ್ಲಿ ಅದನ್ನ ಮಾನ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಪುನಃ ಇವರು ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಬೇಕಾಗುತ್ತೆ. ಅರ್ಜಿಯನ್ನ ಸಲ್ಲಿಕೆ ಮಾಡುವ ಮೊದಲು ಗೃಹ ಇಲಾಖೆಯಲ್ಲಿ ಗೃಹ ಮಂತ್ರಿಗಳಿರ್ಬೋದು, ಸರ್ಕಾರದ ಮಟ್ಟದಲ್ಲಿ ಅನುಮತಿಯನ್ನ ಪಡ್ಕೊಳ್ಬೇಕಾಗುತ್ತೆ. ಕಾನೂನು ತಜ್ಞರ ಸಲಹೆಯನ್ನ ಪಡ್ಕೊಂಡು ಸೊ ಸರ್ಕಾರದ ಮಟ್ಟದಲ್ಲಿ ಅನುಮತಿ ಸಿಕ್ಕ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಬೇಕಾಗಿರುವ ಎಲ್ಲಾ ತಯಾರಿಯನ್ನ ನಡೆಸಲಾಗಿದೆ ಅಂತೇಳಿ ಸ್ಪಷ್ಟನೆ ನಮ್ಗೆ ಕೊಟ್ಟಿರುವಂತದ್ದು. ಅದರ ಜೊತೆಗೆ ಗೃಹ ಇಲಾಖೆ ಕೂಡ ಪತ್ರ ಅನ್ನು ಈಗಾಗಲೇ ಬರೆಯಲಾಗಿದೆ. ಆ ಪತ್ರ ಬರೆದ ನಂತರ ಅದಕ್ಕೆ ಉತ್ತರ ಬರ್ಲಿಕ್ಕೆ ಅಂದ್ರೆ ಸರ್ಕಾರದ ಮಟ್ಟದಿಂದ ಇಲ್ಲ ಗೃಹ ಇಲಾಖೆಯಿಂದ ಗ್ರೀನ್ ಸಿಗ್ನಲ್ ಬೇಕಾಗುತ್ತೆ. ಹೋಗಿ ಸುಪ್ರೀಂ ಕೋರ್ಟ್ಗೆ ರೆಗ್ಯುಲರ್ ಬೇಲ್ ಅರ್ಜಿ ಏನ್ ಸಿಕ್ಕಿದೆ ಅದಕ್ಕೆ ಅಬ್ಜೆಕ್ಷನ್ ಮಾಡುವಂತೆ, ಅದಕ್ಕೆ ಅರ್ಜಿಯನ್ನು ಸಲ್ಲಿಕೆಯನ್ನ ಮಾಡಿ ರದ್ದು ಮಾಡುವಂತೆ ಮನವಿಯನ್ನು ಕೋರ್ಲಿಕ್ಕೆ. ಸೊ ಆ ಗ್ರೀನ್ ಸಿಗ್ನಲ್ ಸಿಕ್ಕಿದ್ದೇ ಆದಲ್ಲಿ ಸುಪ್ರೀಂ ಕೋರ್ಟ್ಗೆ ಯಾವುದೇ ಕ್ಷಣದಲ್ಲೂ ಬೇಕಾದ್ರೂ ತನಿಖಾಧಿಕಾರಿಗಳ ತಂಡ ಹೋಗಿ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡುವಂತದ್ದು. ಒಂದು ವೇಳೆ ಹಾಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರೆ ಈ ಏನ್ ರೇಣುಕಾಸ್ವಾಮಿ ಹತ್ಯೆ ಆರೋಪಗಳೇನಿದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಆಗುವ ಸಾಧ್ಯತೆಗಳು ಕೂಡ ಇರ್ಬೋದು. ಅಲ್ಲೂ ಕೂಡ ಏನು ಒಂದು ವೇಳೆ ಸುಪ್ರೀಂ ಕೋರ್ಟ್ ಏನು ವಾದ ವಿವಾದಗಳ ನಂತರ ಹೈಕೋರ್ಟ್ ನ ಆದೇಶವನ್ನ ಎತ್ತಿ ಹಿಡಿದ್ರೆ ದರ್ಶನ್ ಮತ್ತು ಇತರ ಆರೋಪಿಗಳಿಗೆ ಬೇಲ್ ಸಿಗ್ಬೋದು. ಒಂದು ವೇಳೆ ಏನಾದ್ರು ಹೈಕೋರ್ಟ್ ನ ಆದೇಶಕ್ಕೆ ತಡೆಯನ್ನ ಕೊಟ್ರೆ ರೇಣುಕಾಸ್ವಾಮಿಯ ಕೊಲೆ ಆರೋಪಿಗಳೇನಿದ್ರೆ ದರ್ಶನ್, ಪವಿತ್ರಗೌಡ ಸೇರಿದಂತೆ ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಕಾನೂನು ಸಂಕಷ್ಟ ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.